Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ.
ಪೋಲಾರ್ ಪೋಲಾರ್ ಅಣ್ಣ, ಸ್ವಲ್ಪ ಗ್ಯಾಪ್ ಕೊಡ್ರಿ, ಸೆಂಟ್ರಾಗ ಸ್ವಲ್ಪ ಗ್ಯಾಪ್ ಕೊಡ್ರಿ.
ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬೊಕ್ಕೆ ಕೊಟ್ಬಿಡಿ ಹಂಗೆ.
ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಉಪಕಚೇರಿಯ ವಿಸ್ತರಣಾಧಿಕಾರಿಗಳಾದಂಥ ಶ್ರೀನಿವಾಸ್ ಸರ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿಯ ಸದಸ್ಯರಾದ ಚೌಡಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ. ಅದೇ ರೀತಿ ಮುನ್ರಾಜ್ ಇವರು ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರು, ಇವರು ಕೂಡ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಕು, ಹಾಕೋದಕ್ಕೆ.
ಮುಂದೆ ಮುಂದೆ ಯಾಕೆ ಪರವಾಗಿಲ್ಲ.
ಆದರದ ಸ್ವಾಗತವನ್ನ ಕೊಡ್ತಾ ಇದ್ದೀನಿ. ಅದೇ ರೀತಿ ವೆಂಕಟೇಶಪ್ಪ, DM Sudhakar ಇವರು ಕೂಡ ಈ ಒಂದು ಕಾರ್ಯಕ್ರಮ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ
ಇನ್ಯಾರು?
ಹೇಳ್ಬೇಕಾ?
పూలార్మి.
ಶಾಲು ಫಸ್ಟ್, ಶಾಲು ಫಸ್ಟ್. ಆಂಜನೇಯ ರೆಡ್ಡಿ ಅವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ವೇದಿಕೆ ಮುಂಭಾಗಿರುವಂತಹ ಎಲ್ಲ ನನ್ನ ಹಾಲು ಉತ್ಪಾದಕರಿಗೂ ಹಾಗೂ ನನ್ನ ಮಿಷ್ಟಾನಾಧಿಕಾರಿಗಳು ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, 2024-25ನೇ ಸಾಲಿನ ದುಗ್ಗಸಂದ್ರ ಹಾಲು ಉತ್ಪಾದಕ ಸಹಕಾರ ಸಂಘದ ಆರ್ಥಿಕ ವರದಿಯನ್ನು ನಾನು ಮಂಡಿಸ್ತಾ ಇದ್ದೀನಿ. ತಾವೆಲ್ಲರೂ ಕೇಳಬೇಕಂತ ನಾನು ವಿನಂತಿ ಮಾಡ್ಕೊತಾ, ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ 62,48,400 ರೂಪಾಯಿ, ಒಕ್ಕೂಟದಲ್ಲಿ ಹಾಲು ಮಾರಾಟ 66,79,064 ರೂಪಾಯಿ, ಸ್ಥಳೀಯ ಹಾಲು ಮಾರಾಟ 42,591 ರೂಪಾಯಿ, ಸ್ಯಾಂಪಲ್ ಹಾಲು ಮಾರಾಟ 34,840 ರೂಪಾಯಿ, ರೈತರಿಗೆ ಬಟವಾಡೆ 61,66,146 ರೂಪಾಯಿ, ಪಶುಆಹಾರ ಒಕ್ಕೂಟದಿಂದ ಖರೀದಿ 6,87,960 ರೂಪಾಯಿ, ಸಂಘದಿಂದ ಪಶುಆಹಾರ ಜಮಾ 7,83,770 ರೂಪಾಯಿ, ವರ್ಷಾಂತ್ಯಕ್ಕೆ ಪಶುಆಹಾರ ಸ್ಟಾಕ್ 1,22,850 ರೂಪಾಯಿ. ಈ ವರ್ಷದ ವ್ಯಾಪಾರ ಲಾಭ 2,69,332 ರೂಪಾಯಿ. ಇದರಲ್ಲಿ ವೆಚ್ಚಗಳು: ವೇತನ 1,88,000, ಪ್ರಯಾಣ ಭತ್ಯೆ 3,700 ರೂಪಾಯಿ, ಮುದ್ರಣ ವೆಚ್ಚ 8,400 ರೂಪಾಯಿ, ಲಾಸ್ಟ್ ಇಯರ್ GBM ವೆಚ್ಚ 32,800 ರೂಪಾಯಿ, AMCS ಮತ್ತು AA ಬಾಬ್ತು 2,800 ರೂಪಾಯಿ, ಬೆರಳಚ್ಚು ಕ್ಯಾಲೆಂಡರ್ ವಿತರಣೆ 15,700 ರೂಪಾಯಿ. ಒಟ್ಟು ಖರ್ಚುಗಳು ಕಳೆದುಬಿಟ್ಟು ಈ ವರ್ಷದ ನಿವ್ವಳ ಲಾಭ 39,600 ರೂಪಾಯಿ. ಇದು ಈ ವರ್ಷದ ಆರ್ಥಿಕ ವರದಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ರೆ ಕೇಳಬೇಕಂತ ಕೋರ್ಕೊಳ್ತಾ ಇದ್ದೀನಿ.
ಹಾಲು ಎಷ್ಟು ಸರ್?
ಹಾಲು 500 ಲೀಟರ್ ಬರ್ತದೆ.
ಇವತ್ತಿನ ದಿನ ಏನು ನಮ್ಮ ದುಗ್ಗಸಂದ್ರ ಗ್ರಾಮದ ಒಂದು ವಾರ್ಷಿಕ ಮಹಾಸಭೆಯ ನಡವಳಿಕೆಗಳನ್ನು ನಡೆಸಲಿಕ್ಕೆ ಬಂದಿರತಕ್ಕಂಥ ನಮ್ಮ ಅಧಿಕಾರಿ ವರ್ಗದವರು, ಅದೇ ರೀತಿ ನಮ್ಮ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿಯವರು, ನಮ್ಮ ನಾರಾಯಣ ಸ್ವಾಮಿ ಅವರು, ನಮ್ಮ ಬ್ಯಾಂಕ್ ಮ್ಯಾನೇಜರ್ ಅವರು, ನಮ್ಮ ಮುನಿರತ್ನವರು, ನಮ್ಮ ಶಂಕರು, ನಮ್ಮ ಆಂಜನೇಯ ರೆಡ್ಡಿ, ರಮೇಶು, ನಮ್ಮ ಶೀನಾ, ಸುಮಾರು ಎಲ್ಲ ನಮ್ಮವರೇ, ನಮ್ಮ ಬಂಡ ವೆಂಕಟೇಶು ಎಲ್ಲರೂ. ಏನು ಈ ಸಂದರ್ಭದಲ್ಲಿ ನಾನು ಕೆಲವೊಂದು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ದಿನ ಈ ಡೈರಿ ಬಗ್ಗೆ ನನಗೂ ಯಾಕೋ ಬೇಜಾರಾಗ್ತಾ ಇದೆ. ಯಾಕಂದರೆ ಇಷ್ಟೊಂದು ಹಾಲು ಹಾಕಿ ಇಷ್ಟೊಂದು ಕಡಿಮೆ ಲಾಭ ಇದೆ ಅಂತಂದರೆ ಪಾಪ ಅವ್ರ ಸಮಸ್ಯೆ ಅವರು ಹೇಳ್ತಾ ಇದ್ದಾರೆ. ಸೆಕ್ರೆಟರಿ ಅವ್ರನ್ನ ಒಬ್ಬನ್ ತಾನೇ ಏನು ಮಾಡ್ಲಿಕ್ಕಾಗತ್ತೆ? ನೀವು ಕಮಿಟಿಯವರು ಇದ್ದೀರಿ, ಕಮಿಟಿಯವರು ಅವ್ರಿಗೆ ಜವಾಬ್ದಾರಿ ಕೊಡಬೇಕು. ಜವಾಬ್ದಾರಿ ಕೊಟ್ಟು ಆಮೇಲೆ ಆ ಕೆಲಸ ಅವ್ನು ಮಾಡಿಲ್ಲ ಅಂದರೆ ಅದ್ರ ಮೇಲೆ ಬೇಕಾದ್ರೆ ಆಕ್ಷನ್ ತಗೋಬೋದು. ನಿಮ್ಮ ಕಮಿಟಿಯವ್ರು, ಆತನು ಕಮಿಟಿಯವ್ರ ಮೇಲೆ ಹಾಕಿದ್ದಾನೆ, ಆತನದು ಒಂದು ದೊಡ್ಡ ಗುಣನೇ. ಆತ ಈಗ ಬೇರೆ ಕಡೆ ನೋಡ್ತೀವಲ್ಲ ನಾವು, ಅಲ್ಲಿ ವ್ಯತ್ಯಾಸ ಆಗಿದ್ರೆ ಒಂದು ಮಾತು ಅಧ್ಯಕ್ಷರಿಗೆ ಹೇಳ್ಬಿಟ್ಟು ಅವ್ರು ಏನಿದೆಯೋ ಅವ್ರ ಕೆಲಸ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಇಲ್ಲಿ ಪಾಪ ಅವ್ರ ಕಮಿಟಿ ಮೇಲೆ ಹಾಕೋನೆ, ಅದು ಏನು 8-10 ತಿಂಗಳಿಂದ ಈ ರೀತಿ ಸೋರಿಕೆ ಆದಾಗ ಆಟೋಮೆಟಿಕ್ ಆಗಿ ಶಾರ್ಟೇಜ್ ಬರುತ್ತೆ, ಲಾಸ್ ಆಗುತ್ತೆ. ಒಂದ್ಸಲಿ ಲಾಸ್ ಆಗ್ಬಿಟ್ರೆ ಅದನ್ನು ಸರಿಪಡಿಸ್ಕೋಬೇಕು ಅಂದರೆ ಕನಿಷ್ಠ ಪಕ್ಷ 1ರಿಂದ 2 ವರ್ಷ ಆಗುತ್ತೆ. ಆಮೇಲೆ ಅದನ್ನು ಸರಿಪಡಿಸ್ಕೊಂಡ್ರೆ, ಅದು ಹಂಗೆ ಬೇಕಾ ಬಿಟ್ಬಿಟ್ರೆ ಅದು ಮುಚ್ಚೋ ಹಂತಕ್ಕೆ ಬಂದ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಒಂದು ನಮ್ಮ ಹೋಬ್ಳಿ ಹೆಡ್ ಕ್ವಾರ್ಟರ್ ದುಗ್ಗಸಂದ್ರ ಅಂತಂದ್ರೆ ಒಂದು ಹೆಸರಿದೆ. ಆ ಹೆಸರನ್ನ ತಾವೆಲ್ಲ ಉಳಿಸ್ಬೇಕಾಗ್ತದೆ. ಆ ಹೆಸರು ಹೋದ್ಮೇಲೆ ಇಲ್ಲಿ ಡೈರಿನೇ ಮುಚ್ಚೋದ್ಮೇಲೆ, ಈಗ ಎಕ್ಸಾಂಪಲ್ಲು ಕೆಲವು ಹಳ್ಳಿಗಳು ನಮಗೂ ಹೇಳ್ಕೊಳ್ಳಿಕ್ಕೆ ಒಂಥರ ಬೇಜಾರಾಗ್ತದೆ. ನಮ್ಮ ಮಣಿಕಲ್ ವೆಂಕಟೇಶಣ್ಣವರು ಸುಮಾರು ವರ್ಷಗಳಿಂದ ಅವರು ಈ ಒಂದು ಡೈರಿ ವಿಚಾರವಾಗಿ ದುಡಿದು ಎಲ್ಲ ರೀತಿಯಲ್ಲೂ, ಆವಾಗ ಒಂದು ಡೈರಿ ಓಪನ್ ಮಾಡಬೇಕು ಅಂದರೆ 2 ವರ್ಷ, 3 ವರ್ಷ, 4 ವರ್ಷ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಈ ಕಡೆ ಎಲ್ಲನೂ ಡೈರಿಗಳು ಮಾಡಿದ್ದಾರೆ. ನೋಡಿ, ಈಗ ನಮಗೆ ಬೇಜಾರಾಗೋ ಸಂಗತಿ ಏನು ಅಂತಂದ್ರೆ ಆ ಊರಲ್ಲಿ ಡೈರಿ ಈಗ ಮುಚ್ಚೋಗಿದೆ. ಅದು ಸುಮಾರು ಜನ ನಮ್ಮನ್ನು ಕೇಳ್ತಾರೆ, ಅಷ್ಟೊಂದು ಮಾಡಿದ್ರಲ್ಲಪ್ಪ ಮಣಿಕಲ್ ಅಷ್ಟೊಂದು ಹೆಸರಿದೆಯಲ್ಲಪ್ಪ, ಅಲ್ಲಿ ಮುಚ್ಚಿಬಿಟ್ರಲ್ಲ ಅಂತ ನಮ್ಮನ್ನು ಕೇಳ್ತಾರೆ. ಬಹುಶಃ ಅಲ್ಲಿ ವಾಸ್ತವಾಂಶ, ಅಲ್ಲಿ ಲೋಕಲ್ ವ್ಯವಸ್ಥೆ ತೊಂದರೆಗಳು ಅವ್ರಿಗೆ ಗೊತ್ತಿರಲ್ಲ. ಮತ್ತೆ ಇನ್ನೊಂದು ನಮ್ಮ ಮೋದಕಪಲ್ಲಿ ಅವರು ನಮಗೆ ಎಂ.ಎ. ಕೃಷ್ಣಪ್ಪನವರು ಈ ಒಂದು ಇವತ್ತಿನ ದಿನ ಈ ಹೈನುಗಾರಿಕೆಯನ್ನ ಮಾಡಿದ್ದಾರೆ ಅಂತಂದ್ರೆ ಗ್ರೇಟ್. ಅದು ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಇವತ್ತಿನ ದಿನ ಅಲ್ಲಿ ಡೈರಿ ಇಲ್ಲ. ಈ ಕೆಲವು ಕಡೆ ಏನಾಗುತ್ತೆ ಅಂತಂದ್ರೆ ಈ ಹೋಬಳಿ ತಾಲೂಕು ಪಂಚಾಯತ್ ಹೆಡ್ ಕ್ವಾರ್ಟರ್ಗಳಲ್ಲಿ ಮುಚ್ಚಾಕ್ತಾರೆ. ತುಂಬಾ ರಾಜಕೀಯ ಅಲ್ಲಿ. ಬೆಳಿಗ್ಗೆ ಎದ್ರೆ, ಕುಂತ್ರೆ, ನಿಂತ್ರೆ ರಾಜಕೀಯ. ರಾಜಕೀಯ ಮಾಡಿ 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 ಲಾಸ್ಟ್ ಏನಾಗುತ್ತೆ ಅಂದ್ರೆ ಡೈರಿನೇ ಮುಚ್ಚಾಕ್ತಾರೆ. ಸುಮಾರು ಕಡೆ ಡೈರಿ ಇಲ್ಲ ಪಂಚಾಯತ್ ಹೆಡ್ ಕ್ವಾರ್ಟರ್ ಬೇಕಾದ್ರೆ ನೋಡಿ, ಬೇಕಾದ್ರೆ ಕೆಲವು ಕಡೆ. ಈ ನಡುವೆ ಸ್ವಲ್ಪ ಮತ್ತೆ ಏನೋ ತಿಳುವಳಿಕೆ ಪಡೆದು ಮತ್ತೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಆಗ್ಲಿಕ್ಕೆ ಬಿಡಬೇಡ್ರಿ. ಇಲ್ಲಿ ಸಂಸ್ಥೆ ಮುಚ್ಚೋದ್ರೆ ಇದನ್ನು ಓಪನ್ ಮಾಡಬೇಕು ಅಂದ್ರೆ ಅದು 4 ವರ್ಷ ಕಷ್ಟ, ಅದಾಗತ್ತೋ ಇಲ್ವೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಬಹುಶಃ ಏನು ಇವತ್ತಿನಿಂದ ಇವತ್ತು ಹೇಳ್ತಾ ಇದ್ದೀನಿ, ನಿಮ್ಮ ಕಮಿಟಿಯವರು ಮುಂದೆನೇ ಹೇಳಿದ್ದೀನಿ, ಅದು ಏನು ಬೇಕೋ ಆ ಸೋರಿಕೆ ಮಾಡಿದ ಸೋರಿಕೆ ಯಾವ ರೀತಿ ಆಗ್ತದೆ ಅದು ಸರಿಪಡಿಸ್ಕೊಂಡು ನಾಳೆ ನನಗೆ ವಾರದಲ್ಲಿ ನಾನು ರಿಪೋರ್ಟ್ ಕೊಡ್ಬೇಕಣ್ಣ?
ಹ್ಞೂ ಸರಿ.
ವಾರದಲ್ಲಿ ನಾನು ರಿಪೋರ್ಟ್ ಕೊಡಬೇಕು. ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ರೆ ಹೇಳ್ರಿ, ಪರವಾಗಿಲ್ಲ. ನಾನೇ ಖುದ್ದಾಗಿ ನಮ್ಮ ಊರು ಇದ್ದಂಗೆನೆ ಇದು, ನಮ್ಗೇನು ಬೇರೆ ಏನಿಲ್ಲ. ಇವತ್ತು ದಿನ ಅವತ್ತು ನಾನು ZP member ಆಗಿದ್ದೆ. ಈ ಊರಿಗೆ ಮೊಟ್ಟ ಮೊದಲಿಗೆ ನಮ್ಮ ನಾರಾಯಣ ಸ್ವಾಮಿ ಇವನೇ ಎಷ್ಟಪ್ಪ ಅವಾಗ ಹಾಕಿದ್ದು ಆವಾಗ ಆ ಟೈಮಲ್ಲಿ?
33 ಲಕ್ಷ.
ಆ ಟೈಮಲ್ಲಿ 2005-6ರಲ್ಲಿ ಹೇಳ್ತಾ ಇರೋದು ನಾನು. ಪ್ರತಿಯೊಂದು ರಸ್ತೆನೂ ಒಳಗಡೆ ಊರಲ್ಲಿ ಇದೆಯಲ್ಲ, ಪ್ರತಿಯೊಂದು ಸ್ಟ್ರೀಟುನು ಸಿಮೆಂಟ್ ರೋಡ್.
ಊರೆಲ್ಲ ಫುಲ್.
ಫುಲ್ ಊರೆಲ್ಲ. ನಮ್ಮ ಆಲಂಗೂರಣ್ಣ, ನಮ್ಮ ಆಲಂಗೂರು ಸೀನಣ್ಣ ಅವರಿದ್ರು, ಅವರೊಂದು ಸಹಕಾರ, ಅವ್ರು ಸಚಿವರಾಗಿದ್ರಲ್ಲ. ಫಸ್ಟ್ ಮೊಟ್ಟ ಮೊದಲಿಗೆ ದುಗ್ಗಸಂದ್ರ ಆ ನಿಟ್ಟಿನಲ್ಲಿ ಇಲ್ಲಿ ಕೆಲಸ ಮಾಡಿದ್ವಿ ನಾವು. ಬಹುಶಃ ಒಳ್ಳೆ ಕೆಲಸಗಳು ಆಗಿದೆ ಅಂತಂದ್ರೆ ನಮ್ಮ ಆಲಂಗೂರು ಸೀನಣ್ಣ, ನಾನು ಜೆಡ್ ಪಿ ಮೆಂಬರ್ ಇದ್ದಾಗಲೇ ಇಲ್ಲಿ ಕೆಲಸಗಳು ಏನಾದ್ರು ಆಗಿದೆ ಅಂತಂದ್ರೆ, ಮತ್ತೆ ಏನಾಗಿದೆ ಏನಾಗಿಲ್ವೋ ಗೊತ್ತಿಲ್ಲ.
ಏನಾಗಿಲ್ಲ.
ಮತ್ತೆ ಈಗ ನಮ್ಮ ಶಾಸಕರು ಬಂದಿದ್ದಾರೆ, ಈ ಒಂದು ರಸ್ತೆ ಈಗ ಹಾಕಿದ್ದಾರೆ. ಯಾವುದು ಹೇಳ್ತಿದ್ದಲ್ಲಪ್ಪ, ದೇವಸ್ಥಾನ.
ದೇವಸ್ಥಾನ, ಚೌಡೇಶ್ವರ ದೇವಸ್ಥಾನ.
ದೇವಸ್ಥಾನದ ರಸ್ತೆ ಮೋಸ್ಟ್ಲಿ ಗುದ್ಲಿ ಪೂಜೆ ಬರ್ತಾರೆ ಹತ್ರದಲ್ಲಿ.
ಇಲ್ಲ, GPS ಆಯ್ತು ಅದು.
ಕಾಂಕ್ರೀಟ್, ಇದು ಕಾಂಕ್ರೀಟ್ ಟಾರ್ ರೋಡ್ ಹಾಕಿದ್ದಾರೆ. ಅವರು ಯಾಕಂದ್ರೆ ಪಾಪ ಅವರು
ನೆಮ್ಮದಿ ಕೇಂದ್ರ ಆಫೀಸ್.
ಅದನ್ನು ಹತ್ರದಲ್ಲೇ ಪೂಜೆ ಮಾಡ್ತಾರೆ.
ಎರಡು.
ಬಟ್ ಅವರು ಪಾಪ ಇಲ್ಲಿ ಏನು ಅನುದಾನ ಸುಮಾರು ಕಡಿಮೆನೆ, ಕಡಿಮೆ ಇದ್ರೂ ಸಹ ಅವ್ರು ಏನೋ ಕಷ್ಟಪಟ್ಟು ಗಲಾಟೆ ಮಾಡಿ ಏನೋ ಒಂದು ಮಾಡಿ ಏನೋ ಒಂದು ಅಷ್ಟಷ್ಟು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಕಾಂಗ್ರೆಸ್ ಅವ್ರನ್ನ ಕಂಪೇರ್ ಮಾಡಿದ್ರೆ ಬೇರೆ ಕಡೆ ಕೆಲವು ಕಡೆ ಎಲ್ಲ ಪಾಪ ಶಾಸಕರು ಅವ್ರಿಗೂ ಕೊಡ್ತಾ ಇಲ್ಲ, ಅನುದಾನ ಇಲ್ಲ. ಅನುದಾನ ಇಲ್ಲದೆ ಇದ್ದಾಗ ಏನ್ ಮಾಡೋಕ್ಕಾಗ್ತದೆ? ಆ ನಿಟ್ಟಿನಲ್ಲಿ ಏನು ಅವರು ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ, ಅತಿ ಹೆಚ್ಚಿಗೆ ಅವರು ಶ್ರಮ ಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಏನು ಈ ನಮ್ಮ ಊರಿಗೆ ಯಾವ ರೀತಿ ಬೇಕೋ ಅದನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ನಮ್ಮ ಶಾಸಕರ ಒಂದು ಮೇರೆಗೆ ನಮ್ಮ ಶಾಸಕರು ಸಹ ಇದಕ್ಕೆ ಒತ್ತು ಕೊಡ್ತಾರೆ. ಅದ್ರಲ್ಲಿ ಎರಡನೇ ಮಾತಿಲ್ಲ. ಯಾರೇ ಹೋಗ್ಲಿ, ಏನ್ ಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು ಅದರ ವಿಚಾರವಾಗಿ ಮಾತಾಡಿ ಒಂದು ಅಭಿವೃದ್ಧಿ ಮಾಡುವಂತ ಕೆಲಸ ಅವರೂ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಡೈರಿ ವಿಚಾರವಾಗಿ ಏನೇ ಆಗಲಿ, ಈಗ ಮಿಷನ್ಸು ಮತ್ತೆ ಇದು
ಸ್ಕೇಲ್.
ಅದು ಬಿಡಿ, ಸ್ಕೇಲ್ ಅದು ತಗೊಂತಾರೆ ಅಲ್ಲ, ಈ ಹಾಲು ಕರೆಯೋ ಮಿಷನ್ನು ಅದು ಏನು, ಮತ್ತೆ ಇದು ಚಾಪ್ ಕಟ್ರು, ಮತ್ತೆ ಮ್ಯಾಟ್ಗಳು.
ಮ್ಯಾಟ್ಗಳು ಬಂದ್ರೆ
ಮ್ಯಾಟ್ 4 ವರ್ಷ ಆಗಿದೆ ಅಂದ್ಬಿಟ್ಟು ಅದೇ ಇದು
3 ವರ್ಷ.
3 ವರ್ಷ 22ರಲ್ಲಿ ಕೂಡ ಬಂದಿರೋದು, ಮತ್ತೆ ಬಂದೇ ಇಲ್ವಂತೆ.
ಬಂದೇ ಇಲ್ಲ.
ಬಂದ್ರೆ ಪಾಪ ಅವರು ಇಟ್ಕೋತಾರ, ಭಕ್ತಿಯಾಗಿ ಕರ್ಸ್ಕೊಡ್ತಾರೆ. ನೆಕ್ಸ್ಟ್ GBM ಆದ ತಕ್ಷಣ ಏನು ಬೇರೆ ರೀತಿಯ ಒಂದು ನಮ್ಮ ಇದರಿಂದ ಒಕ್ಕೂಟದಿಂದ ಏನು ಸವಲತ್ತುಗಳು ಬರ್ತಾವ, ಬಹುಶಃ ಮ್ಯಾಕ್ಸಿಮಮ್ ಅದನ್ನ ಫುಲ್ಫಿಲ್ ಮಾಡ್ತೀವಿ. ನಾವೇನು ಅಲ್ಲಿ ಬಂದ್ರೆ ದುಗ್ಗಸಂದ್ರಕ್ಕೆ ತಾವರೆಕೆರೆ ಆಗ್ಬೋದು, ನಾವೇನು ಬೇಡ ಅನ್ನೋಲ್ಲ. ಮೊಟ್ಟ ಮೊದಲಿಗೆ ನಿಮ್ಗೇನೆ ಆದಷ್ಟು ಒಂದು ಅಭಿವೃದ್ಧಿ ಬಗ್ಗೆ ನಮ್ಮ ಇದರಿಂದ ಏನು ಬರುತ್ತೋ ಒಕ್ಕೂಟದಿಂದ ಮಾಡುವಂಥ ಕೆಲಸ ಮಾಡ್ತೀವಿ. ನೀವು ದಯವಿಟ್ಟು ಡೈರಿಯನ್ನ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡೋಗಿ. ನಮ್ಮ ಕಾರ್ಯದರ್ಶಿಗಳು ಏನು ರಿಸೈನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೆ ಅಂತ, ಹೌದಾ? ಏ ಕೊಡ್ಬೇಡಪ್ಪ, ನೀ ಇರು, ತಮಾಷೆ ನಿನ್ ಮೇಲೆ ರೇಗ್ದೆ. ನೀನ್ ರಿಸೈನ್ ಕೊಡ್ಬೇಡ, ಏನು ಬೇಡ. ಇಷ್ಟು ಮಾತ್ರ ನೀನು ಅವ್ರನ್ನೆಲ್ಲ ಪಾಪ ನೀನ್ ಕೇಳಿ ನೀನು ಅವ್ರಿಗೋಸ್ಕರ ನೀನ್ ಕಾಯ್ತಿದೀಯ ಅಂತಂದ್ರೆ ನೀನ್ ನಿಯತ್ತ ಕೆಲಸ ಮಾಡಿದೀಯಾ, ಆದ್ರೆ ನೀನ್ ನಡೀತಾ ಇಲ್ಲ ಇಲ್ಲ ಅಷ್ಟೇ. ನೀನ್ ಮುಂದೆ ಅದೇನಿದೆ ನಾನಿದ್ದೀನಿ, ನನ್ಗೆ ಬಂದು ಹೇಳು, ಏನ್ ಬೇಕೋ ಮಾಡೋಣ, ಅರ್ಥ ಆಯ್ತಾ? ತಲೆನೇ ಕೆಡ್ಸ್ಕೋಬೇಡ. ಇದು ನೆಕ್ಸ್ಟ್ GBM ಅಲ್ಲಿ ಕನಿಷ್ಠ 4ರಿಂದ 5 ಲಕ್ಷ ರೂಪಾಯಿ ಲಾಭ ಇರ್ಬೇಕು ಇಲ್ಲಿ, ಅರ್ಥ ಆಯ್ತಾ? ಈಗ ಏನ್ ಬೇಕೋ ಅದನ್ನೆಲ್ಲ ಕಂಪ್ಲೀಟು ನಮ್ಮ ಇವ್ರಿಗೆ ಹೇಳಿದೀನಿ, ನಮ್ಮ DM ಅವ್ರಿಗೆ, ಅದು ವಾರದಲ್ಲಿ ನಂಗೆ ರಿಪೋರ್ಟ್ ಕೊಡ್ಬೇಕು. ಆ ಕೆಲಸ ಮಾಡಿಸ್ಬಿಟ್ಟು ಮಾಡಿ ಮುಗಿಸಿ ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಏನು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಿಲ್ಸೈ. ಜೈ ಹಿಂದ್, ಜೈ ಕರ್ನಾಟಕ.